ಯಪ್ಪ, ನೈತೈತಪ್ಪ. ನನ್ ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ, ಕಾಲು ನೈತೈತಪ್ಪ ದೇವ್ರೇ. ಈ ಅಜ್ಜಿಗೆ ಹೇಳಿರಿ, ಅಜ್ಜಿನೂ ಬೈತೈತೆ. ಅಮ್ಮ ಹೇಳಿರ, ಅಮ್ಮನೂ ಬೈತೈತೆ. ಏನ್ ಮಾಡ್ಲಿ ನಾನು?
ಪಾಪ ಮಂಜ, ಇದ್ಯಾಕರ ಇಲ್ಲಿ ಮೂಲೆ ಕುಕ್ಕಣಿದ್ಯಾ? ಏಯ್, ಯಾಕೋ ಮಟ್ಕೋಗಲ್ವೇನೋ ಇನ್ನೂನು?
ನೈತೈತ್ ಕಣಜ್ಜಿ ಕಾಲು.
ಏನ ಅಂದಿದ್ದು? ಈ ಕಡೆ ತಿರ್ಕೆ ಮಾತಾಡ. ಯಾಕ ಯಾಕ ಆ ಕಡೆ ಕೋಣಿಜ್ಜ? ಏನ್ ಮಾಡ್ಕೊಂಡಿದ್ದ ಅಲ್ಲ ಕಾಲ? ಹಾ, ಈ ಕಡೆ ತಿರ್ಕೆಳ ಇಲ್ಲಿ. ಯಾಕೆ ಅಳ್ತಿರೋದ್ ನೀನು? ಆ ಸ್ವಾಮಾರ್ ಬಂತು ಅಂದ್ರೆ ನಿಂದೊಂದು ಇದೊಂದು ಗೋಳು. ಹಾ, ಸ್ಕೂಲಿಗೆ ಕಳಿಸ್ಬೇಕು ಅಂದ್ರೆ ಸಾಕ್ ಸಾಕಾಗ ಹೋಗ್ಕೈತಿ. ತಿರ್ಕೆಳ ಈ ಕಡೆಗೆ. ಏನ್ ಮಾಡ್ಕಮ್ಮ ಈ ಜೋಳ? ಪಾಪ ಮಂಜ, ತಿರ್ಕೆಳ ಈ ಕಡೆಗೆ.
ಅಜ್ಜಿ, ಕಾಲು ಟಿವ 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 ಅಂತ ನೋಯ್ತೈತ್ ಕಣಜ್ಜಿ. ನೆನ್ನೆ ದಿನ ತಾತನ್ ಜೊತೆಗೆ ಹೊಲ್ತಕ್ ಹೋಗಿದ್ನ. ಹೊಲ್ತಗೆ ಎಮ್ಮೆ ಗೊಡ್ಡ ಮೇಲೆ ಕೂಕೊಂಡು ಹೋಗ್ತಿದ್ದೆ. ಅಲ್ಲಿ ಎಮ್ಮೆ ಗೊಡ್ಡು ಎಳ್ಕೊಂಡು ಹೋತು. ಎಗುರ್ದೆ. ನೆನೆದಿನ ಮೆಟ್ಟಾಕೊಂಡು ಹೋಗಿರ್ಲಿಲ್ಲ. ಹೊಟ್ಟೆ ಜಾಲಿ ಮುಳ್ಳು ಒಕ್ಕಂತು ಕಣಜಿ ಇಮ್ಡಿಗೆ. ಅಜೋಯ್, ಟಿವ ಟಿವ ಅಂತ ನೋಯ್ತೈತೆ.
ನೈಲಿ ನೈಲಿ, ಇನ್ನೊಂದ್ರ ಒಟ್ಟು ಜೋರಾಗಿ ನೈಲಿ. ಅಯ್ಯ, ನೀ ಭಯ ಭಕ್ತಿ ಇಲ್ಲದ ಮಕನ ಬಿಸಾಕ ಹಿಡ್ಕೊಂಡು ಎಮ್ಮೆ ಗೊಡ್ಡ ಮೇಲೆ ಅಡ್ರಕೊಂಡು ಹೋಯ್ದ್ನಂತ ಯಾಕನ? ನಾನು ಹೋಗ್ಲಿ ಪಾಪ, ಅವ್ರ ತಾತನು ಬೈತಾನೆ, ನಾನು ಬೈದ್ರೆ ಚಂದಕ್ಕಿರಲ್ಲ ಅಂತ ಹೇಳ್ಬಿಟ್ಟು ನೆನೆ ದಿನ ಹೊಲ್ತ ಕಳ್ಸಿರ ಈ ಬದುಕ್ ಮಾಡ್ಕಮ್ಮ ಈಜೆ. ಎಮ್ಮೆ ಗೊಡ್ಡ ಮೇಲೆ ಕುಕ್ಕೊಂಡು ಹೋಯ್ಜ. ಹಾ, ನಿಂಗೆ ಭಯ ಭಕ್ತಿ ಬೇಡವೆ? ಎಲ್ಲನ ಒಂದಿಟ್ಟು ಎತ್ತರ ಎಳಗಿಳ್ಕೊಂಡು ಹೋಗಿ ಗುಂಡೆಕ ಗುದುರ್ದಕ್ಕ ಕೆಡವಿದ್ರೆ ಗೊತ್ತೇನಲ್ಲ. ಏ, ಯಾಕಲ್ಲ ಹಿಂಗ್ ಮಾಡ್ತೀಯ ನೀನು? ನಿನ್ ಎಲ್ಗನ ಕಳಿಸಿ ಏನಾರ ಒಂದ್ ಮಾಡ್ಕೊಂಬಚ್ಚ ಕಣಲೆ. ನೋಡಿ ಈಗ ಏನನ್ನಾಗ್ಲಿ ಮಕ ತೊಳ್ಕೊಂಡು ಸ್ಕೂಲಿಗೆ ನಡಿ ಹೇಳ್ತೀನಿ. ಬೇಕಾದ್ರೆ ಬೈನಾಗ ಬತ್ತಿಯಲ್ಲ, ಅವಾಗ ಮುಳ್ಳು ಬಗಿತೀನಿ. ಈಗ ಸ್ಕೂಲಿಗೆ ನಡಿ.
ಅಜೋಯ್ ಅಜ್ಜಿ, ಈ ಹೆಜ್ಜೆ ಎತ್ತಿಕಕ್ಕಾಗಲ್ ಕಣಜ್ಜಿ. ಇಮ್ಡಿ ಊರಿರ್ ಸಾಕು. ಅಯ್ಯಯ್ಯಪ್ಪ, ಮಂಗ್ ನೋಯ್ತೈತ್ ಕಣಜ್ಜಿ. ಸ್ಕೂಲ್ಗೆ ಹೋಗಕ್ಕಾಗಲ್ಲ ಕಣಜ್ಜಿ. ಇವತ್ತು ಇವತ್ತೊಂದಿನ ರಜೆ ಹಾಕ್ತೀನಿ. ಮುಳ್ಳು ಬಗಿ ಇವತ್ತು ಮುಳ್ಳು ಬಗ್ದು ಎಕ್ಕೆ ಹಾಲ್ ಬಿಡು, ಸರಿ ಆಗ್ತೈತಲ್ಲ. ನಾಳೆಗ್ ಹೋಗ್ತೀನಿ ಕಣಜಿ ಸ್ಕೂಲಿಗೆ. ಇವತ್ತು ಹೋಗಲ್ಲ ಕಣಜಿ, ಕಾಲು ನೋಯ್ತೈತ್ ಕಣಜಿ.
ಯಲ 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 ಲೇ ಮಂಜ, ಈಗ ಗೊತ್ತಾತ್ ಕಳ್ಳ ನಿನ್ನ ನಾಟಕಗಳು. ಹಾ, ಸ್ಕೂಲಿಗೆ ತಪ್ಪಿಸ್ಕೊಂಬಕ್ಕೆ ಈ ಕಳ್ಳಾಟಗಳಿಗೆ ನಿಂತಿದ್ಯಾ ಅಲ್ಲೇ? ಲೆಕ್ಕ ಹಾಕು. ಯಾಕೋ ಈ ನಡುವೆ ನೀನು ಹಸ್ಗೆಡ್ತಿದ್ಯಾ? ಹಾ, ಊರಾಗ ಹುಡುಗರ ಜೊತೆ ಸೇರ್ಕೊಂಬಿಟ್ಟು ಹಾ ಯಾಕನ ನಸ್ತಿಟ್ಗೆ ಮಾಡೋದು, ಆ, ಈ ಬದುಕು ಮಾಡೋದು ಮಾಡ್ತಿದ್ಯಾ ನೀನು? ಹಾ, ತಡಿ ತಡಿ, ನಿನಗೈತು ಅಂದ್ರ ಒಟ್ಟು. ಹಾ, ಅದೇಂಗ ಹೇಳ್ತಾರಲ್ಲ, ನಾಡೊಳಿ ಜ ನಾಡ್ಕೋಳಿ ಜೊತೆ ಸೇರ್ಕೊಂಡು ಕಾಡ್ಕೋಳಿನೂ ಕೆಟ್ಟೋತಂತೆ, ಹಾಗಂಗ ಐತಿ. ನಿಮ್ಮ ಅಮ್ಮಯ್ಯ ಕರಿತೀನಿ, ನಿಮ್ಮ ಅಮ್ಮಯ್ಯಗೆ ಹೇಳೋದೇನು? ಹಾ, ಸ್ಕೂಲ್ಗೆ ಹೋಗಲ್ಲ ಒಂದ್ ಸ್ಕೂಲ್ಗೆ. ಆ ಏನ್ ಕಾಲ್ ಮುರಾಕೇಳ ನೋಡಿ ಸ್ಕೂಲ್ ಹೋಗಕ್ಕೆ, ಎಲ್ಲ ಈಟೇಟ್ ಮುಳ್ಳು ಹಾಕೊಂಡ್ರಿ, ಅದಕ್ಕೆ ನಾನು ಸ್ಕೂಲ್ಗೆ ಹೋಗಲ್ಲ ಹಂಗೆ ಹಿಂಗೆ ಅಂಚೆ. ತಡಿ ಒಂದ್ರ ಒಟ್ಟು ನಿಮ್ಮ ಅಮ್ಮಯ್ಯ ಕರಿತೀನಿ, ನಿಮ್ಮ ಅಮ್ಮಯ್ಯಗೆ ಹೇಳಿ ಬಿಂತದೇನು.
ಅಯ್ಯಯ್ಯಪ್ಪ ಬೇಡ ಕಣಜಿ, ನೀ ಕಾಲಿಗೆ ಬೀಳ್ತೀನಿ, ಅವ ಅಮ್ಮ ಹಿಂಗ್ ಕರಿಬೇಡ. ಹ್ಞೂ, ಅವ ಅಮ್ಮಯ್ಯ ಬೇಕಾದ್ರೆ ಜಾಡ್ಸೋದ್ರು ಒದಿತೈತ್ ಕಣಜಿ ನನ್ನ. ಬೇಡ ಕಣಜಿ, ಅವ ಅಮ್ಮಗೆ ನಾನು ಅರ್ತಕ್ ಹೋಗಕ್ಕೆ ಇಷ್ಟ ಇಲ್ಲ. ನಾನು ಅರ್ತಕ್ ಹೋಗಿ ಮುಳ್ಳು ಕುಸ್ಕೊಂಡ್ ಬಂದಿದೀನಿ ಅಂತಂದ್ರೆ ಸೌದೆ ಮೂಲೆ ಕಾಯ್ಕೊಂಡು ತುಳ್ತಾ ತುಳಿತೈತ್ ಕಣಜಿ. ಬೇಡ ಕಣಜಿ, ನೀ ಕೈ ಮುಗಿತೀನಿ. ಅಯ್ಯೋ, ಇವತ್ತು ಒಂದಿನ ಕಣಜಿ, ಅಮ್ಮ ಈಗ ನೀನೆ ಏನನ ಹೇಳಜ್ಜಿ, ನಿನ್ ಕಾಲಿಗೆ ಬೀಳ್ತೀನಿ ಕಣಜಿ, ಸುಳ್ಳು ಹೇಳ್ತೀನಿ ಕಣಜಿ. ಇಮ್ಡಿಗೆ ಒಕ್ಕಂಬಿಟ್ಟೈತೆ, ಇಮ್ಡಿಯಿಂದ ಮೊಣಕಾಲಿನ ತಕನ ಜಲ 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 ಅಂತೈತ್ ಕಣಜಿ, ನೋಯ್ತೈತ್ ಕಣಜಿ. ಒಂದೀಟ್ ಸೀಮೆಣ್ಣೆ ಬಿಟ್ಕೊಂಡಿದೀನಿ ಇವಾಗ. ಹ್ಞೂ, ಆಮೇಲೆ ಎಕ್ಕೆ ಹಾಲ್ ಬಿಟ್ಕೊಂಡ್ರೆ ಬೈನಾಗ ಬಗ್ಗ್ಯಾಕೆ ಚಂದಕ್ ಬತ್ತೈತಿ ಅಂತನ, ಆಮೇಲೆ ಹೋಗಿ ಎಕ್ಕೆ ಹಾಲ್ ಬಿಟ್ಕೊಬತ್ತೀನಿ ಕಣಜಿ. ಸ್ಕೂಲಿಗೆ ಕುಂಟ್ಕೊಂಡು ನಡ್ಕೊಂಡು ಹೋಗಕ್ ಆಗಲ್ಲ ಕಣಜಿ.
ಸರಿ ಆತ್ ಬಿಡು. ಈಗ ನೀನು ನಡ್ಕೊಂಡು ಹೋದ್ರೆ ಕಾಲ್ ನೈತೆ ತಲೆನಪ್ಪ. ನಿಮ್ ತಾತ ಬತ್ತೈತಿ ಈಗ, ನಿಮ್ ತಾತಂಗ ಹೇಳ್ತೀನಿ, ಗಾಡಿ ಕರ್ಕೊಂಡೋಗಿ ಸ್ಕೂಲ್ ತಕ್ ಬಿಟ್ಟು ಬತ್ತೈತಿ. ಈಗೇನ್ ಸರಿ ತಾನೆ? ನೀನ್ ನಡ್ಕೊಂಡು ಹೋದ್ರು ತಾನೆ ಕಾಲ್ ನೈಯದು, ನಿಮ್ ತಾತನ್ ಜೊತೆ ಕಳಿಸ್ತೀನಿ ಬಿಡು.
ಅಜ್ಜಿ, ಮತ್ತೆ ಮತ್ತೀಗ ಏನ್ ಗೊತ್ತೇನಜ್ಜಿ, ರಾತ್ರಿ ಎಲ್ಲ ಕಾಲ್ ನೋಯ್ತಿತ್ತಲ್ವೇ, ಅದಕ್ಕೆ ಮೇಷ್ಟ್ರು ಕೊಟ್ಟಿದ್ ಹೋಮ್ವರ್ಕ್ ಬರ್ದಿಲ್ಲ ಕಣಜ್ಜಿ. ಹೋಮ್ವರ್ಕ್ ಬರೀದಂಗ್ ಸ್ಕೂಲ್ಗೆ ಹೋದ್ರೆ ಮೇಷ್ಟ್ರು ಚಟ್ನಿ ಹರಿತಾರೆ ಕಣಜ್ಜಿ. ಏನ್ ಮಾಡೋಣಜ್ಜಿ, ಸ್ಕೂಲಿಗೆ ಹೋದ್ರೆ ಕಾಲ್ ನೋಯ್ತೈತೆ, ಕಾಲ್ ನೋಯಿಸ್ಕೊಂಡ್ ಸ್ಕೂಲ್ಗೆ ಹೋದ್ರೆ ಮೇಷ್ಟ್ರು ಹೋಯ್ತಾರೆ. ಏನಜ್ಜಿ ಮಾಡೋದು ನಾನು? ಇವತ್ತೊಂದಿನ ಹೋಗಲ್ಲ ಸ್ಕೂಲಿಗೆ, ಹೋಮ್ವರ್ಕ್ ಎಲ್ಲ ಬರ್ಕೊಂತೀನಿ ಕೂಕೊಂಡು. ಕಾಲ್ ಬೇರೆ ನೋಯ್ತೈತೆ, ಮಡಿಸ್ಕೊಂಬಕ್ ಬರಲ್ಲ. ರಗ್ಗಿಗ್ ತಗ್ಲಿರೆ ಸುಳ್ಳಂತದ್ ಕಣಜಿ, ಗಾಯ ನೊಂದಂಗ್ ನೋಯ್ತೈತೆ.
ಈಗಳಲೇ ಮಂಜ, ಒಟ್ನಾಗ ನೀನ್ ಇವತ್ತು ಸ್ಕೂಲ್ ಹೋಗೋದ್ ತಪ್ಪಿಸ್ಬೇಕು ಅಷ್ಟೇನ. ಹ್ಮ್ ಏನಾನ ಒಂದ್ ಹೇಳ್ತಿದ್ದಲ್ಲ ಸುಳ್ಳು ಸುಳ್ಳ ಲೆಕ್ಕ ಹಾಕು. ನೀನ್ ಹೋಮ್ ವರ್ಕ್ ಬರಿಯನ್ ಯಾವನ ಕೈ ಹಿಡ್ಕೊಂಡಿದ್ದೆ ಬಂದು? ಹಾ, ಕೈ ಹಿಡ್ಕೊಂಡಿದ್ನೇನು? ಹೋಮ್ ವರ್ಕ್ ಬರ್ದಿಲ್ಲ ಅಂತ ಹೇಳ್ತಾನೆ ಇವಾಗ. ಹಾ, ಇಲ್ಲ, ನೀನ್ ಹಿಂಗೇ ಬಿಟ್ಕೊಂಡ್ ಬಂದು ಬಿಟ್ರೆ ಹಸ್ಗೆಟ್ಟೋಯ್ಬಿಟ್ಟು ಕೈಗೆ ಸಿಗದಂಗ ಹಾಕಿ ಮೇಷ್ಟ್ರು ತಕ್ ಬಂದು ಹಾ ನಾನೇ ಚಟ್ನಿ ಅರಸ್ಲಿಲ್ಲ ಅಂತಂದ್ರೆ ಈಗಲೇ ನನ್ನ ಪುಟ್ಟಂಗಜ್ಜಿ ಅನ್ಬೇಡ ಕಣಲ್ಲ. ಹಾ, ಚಟ್ನಿ ಅರಸ್ತೀನಿ ನಡಿ. ಕೊತ್ತಂಬರಿ ಸೊಪ್ಪಿಗೆ ಬರ್ ಬಂದಂಗ ಆಗೈತ್ ಕಣಕ್ಕ. ಹಾ, ಯಾರು ಹೊಲ್ತಕ್ ಹೋದ್ರು ಒಂದ್ ಬುಡ ಕೊತ್ತಂಬರಿ ಸೊಪ್ಪು ಸಿಗಲ್ಲ. ಊರಕ್ಕೆ ಹಂಗು ಹಿಂಗು ಮಾರ್ಕೊಂಬರೋರ್ ಮೊದ್ಲು. ಈಗ ಆ ಮಾರೋದು ಕಮ್ಮಿ ಮಾಡ್ಯಾವ್ರಿ. ಏನ್ ರೇಟ್ ಗಿಟ್ ಜಾಸ್ತಿ ಐತೆ ನಮ್ಮ ಕೊತ್ತಂಬರಿ ಸೊಪ್ಪಿಗೆ? ಹೂ ಕಣ್ ಸುಶೀಲಮ್ಮ, ಆ ಕೊತ್ತಂಬರಿ ಸೊಪ್ಪು ಹೋದ್ರೆ ಒಟ್ಟು ಬರ್ ಬಂದಂಗೆ ಆಗೈತಿ. ಆ ಮೊನ್ನೆ ದಿನ ಅವ್ರು ಯಾರೋ ಬಂದಿದ್ರು ಮನೆ ದಿನ ಬೈನಾಗ, ಅದು ಅಲ್ಲೇ ಕಣ್ಗತ್ಲಾಗಿತ್ತು. ಅವಾಗ ಟಿ ವಿ ಎಸ್ನ ಕೆಮ್ಮ ಇದ್ರು ಕೊತ್ತಂಬರಿ ಸೊಪ್ಪು ಅಂತ ಮಾರ್ಕೊಂಡು. ನಾನು ಅವಾಗ ಒಂದ್ ಎರಡು ಮೂರು ಶಿವ್ರು ತಾಂಡಿದ್ದೆ. ಹ್ಞೂ, ಅದ್ರಾಗೆ ನಿನ್ಗೂ ಒಂದಿಟ್ಟು ಕೊಟ್ಟೆ. ಅಲ್ಲ ಕಣ್ ಪ್ರಮೀಳಕಯ್ಯ, ರಾತ್ರಿ ಟಿವಿ ನೋಡಿದೆ ಬಿಗ್ ಬಾಸ್ನ. ಆಯಪ್ಪ ಕಾಮಿಡಿ ಮಾಡೋನಲ್ಲ ಟಿವಿಗೆ ಚಂದ್ರಪ್ರಭಾ. ಇದ್ಕಿದ್ದಂಗೆನ ಮನೆ ಬಿಟ್ಟು ಅದೇ ಹೋಯ್ ಹೊರಿಕೆ. ಇಲ್ಲಿ ಸುದೀಪ್ ಮಾತಾಡ್ತಾ ಇದ್ದಾರೆ. ಆಯಪ್ಪ ಅಲ್ಲೇ ಬಾಗಿಲು ತಕೊಂಡು ಹೊರಿಕ್ ಹೋಗ್ಯವ್ನಿ. ಮನೆಗಳವರೆಲ್ಲ ಬಡ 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 ಉಡೋದ್ರು, ಯಾಕೆ ಎತ್ತ ಅಂತಾನ. ಏ ಇಲ್ಲ ಅಂತ ಕಣ್ಣೀರ್ ಹಾಕ್ಕೊಂಡು ನಿಂತ್ಕೊಂಡವ್, ನಾನು ಬರಲ್ಲ ಒಳಕ್ ಬರಲ್ಲ ಅಂತಾನೆ. ಹಾ, ಅದೇನಾತ ಎತ್ತಾತ ನೋಡ್ದೇನಕ್ಕ ರಾತ್ರಿ ನೀನು? ಹೂ ಕಣ್ ಸುಶೀಲಮ್ಮ, ನಾನು ನೋಡ್ದೆ. ಅಯ್ಯಪ್ಪ ಚಂದ್ರಪ್ರಭಾ ಎಲಿಮಿನೇಟ್ ಆಗಿ ಹೊರಗೆ ಬಂದಲ್ಲ ಮನೆಯಿಂದನ. ಹಾ, ಲಾಸ್ಟಕ್ಕೆ ಅವನು ಕಾಕ್ರೋಚ್ ಸುದಿನೂ ಈಯಪ್ಪ ಚಂದ್ರಪ್ರಭನು ಇಬ್ರು ಇದ್ರು. ಕಾಕ್ರೋಚ್ ಸುದಿ ಕೊಳ್ಳಾಗ ಯಾತ ಇತ್ತಲ್ಲ ಪವರ್, ಆ ಪವರ್ ಬಳಸ್ಕೊಂಡು ಆ ಯಪ್ಪಂಗ ಸೇಫ್ ಆದ. ಇವನ್ ಚಂದ್ರಪ್ರಭಾ ನಾ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದ. ನಾನು ಆಟೋತ್ಗೆ ಟಿವಿ ಕೆಡ್ಸಿ ನಿಂತ್ ಬಂದಂಗಾತು. ಟಿವಿ ಕೆಡ್ಸಿ ಮನೆ ಕೆಂಡಿ. ಹ್ಞೂ, ಏ ಒಂದಿಟ್ಟು ಅವ್ರ ಅಪ್ಪಂಗೆ ಕೊಡ್ಬೇಕಾಯ್ತಲ್ಲಮ್ಮ ಬಿಗ್ ಬಾಸ್ನ. ಏನು ಒಂಬತ್ತುವರೆಯಿಂದ ಅಂದ್ರೆ ಶನಿವಾರ ಭಾನುವಾರ ಒಂದಿಟ್ಟು ಅಪ್ಪನ್ ಬತ್ತೈತೆ. ದಿನಾನು ಒಂಬತ್ತುವರೆಗೆ ಬರ್ತೈತಮ್ಮ. ಆಲೆ ಕಣ್ಣು ಕಣ್ಣು ಜೋರ್ ಬಂದಂಗ ಆಗಿರ್ತವೆ. ಮನಿಕೆ ಬಕ್ಕು ಒಂಬಗ್ಗ ಇದು ಬಿಗ್ ಬಾಸ್ ಬತ್ತೈತಿ. ನಿದ್ಗಟ್ಟಕ್ಕಾಗಲ್ಲ ಕಣ್ ತಾಯಿ. ಪ್ರವೀಣಕಯ್ಯ, ನಿಂಗ ಅನ್ನಿಸ್ದಂಗೆ ಯಾರು ಗೆಲ್ಬೋದು ಈ ಸಲಿನ ಬಿಗ್ ಬಾಸ್ನಾಗೆ? ಹಾ ಅಮ್ಮಣ್ಣಿ ಸುಶೀಲಮ್ಮ, ಈಗ ಬಿಗ್ ಬಾಸ್ನ ಹಂಗು ಅಂಬಕ್ಕಾಗಲ್ಲ ಹಿಂಗು ಅಂಬಕ್ಕಾಗಲ್ಲ. ಹ್ಮ್, ಫಸ್ಟ್ ಫಸ್ಟ್ಗೆ ಚಂದ ಆಡ್ತಿರೋರು ಹೋಗ್ತಾ ಹೋಗ್ತಾ ಮೂಲೆ ಸೇರ್ಕೊಂತಾರೆ, ಏನು ಆಡ್ದಾರು ಸಿಗುರ್ಕೊಂತಾರೆ. ಆಗ ಹಂಗೆ ಹೋದ್ಸಲಿ ನೋಡು, ಹನುಮಂತನ್ನ ಹನುಮಂತ್ ಗೆಲ್ತಾನೆ ಅನ್ಕೊಂಡಿದ್ರೆ ಯಾರು ಅಂದ್ಕೊಂಡಿರ್ಲಿಲ್ಲ. ಕೊನೆಗೆ ಆಯಪ್ಪನೇನ ಗೆದ್ದ ನೋಡು. ಈ ಸಲಿನೂ ಅಷ್ಟೇನೆ, ಯಾರ್ಯಾರ ಹತ್ತ ಹೆಂಗ್ ಹೆಂಗ್ ಹಾಕಾರೋ ಯಾರಿಗ್ ಗೊತ್ತು. ಇವಾಗ ನೋಡಮ್ಮ, ಕಣ್ಣಿಗೆ ಕಾಣಿಸ್ಕೊಂತಿರೋದು ಆ ನಿಸಾ, ಗಿಲ್ಲಿ, ಕಾವ್ಯ, ಹಾ.
ತಿರ್ಗ ಅಶ್ವಿನಿ ಗೌಡ, ಈಗ ಇವರೆಲ್ಲನ ಮನೆ ತುಂಬಾ ಓಡಾಡ್ಕೊಂಡು ಜಗಳ ಮಾಡ್ಕೊಂಡು ಐದಾರಮ್ಮ. ಹೋಗ್ತಾ ಹೋಗ್ತಾ ಯಾರ್ಯಾರು ಹೆಂಗ್ ಹೆಂಗ್ ಆಗ್ತಾರೆ ಯಾರ್ ಕಂಡವ್ರು ಹೇಳು? ಹಾ ನೋಡ್ರಿ, ರಾತ್ರಿ ಗಿಲ್ಲಿಗೆ ಆ ಸುದೀಪ್ ಬೈದ್ರು ತಾನೆ, ಹಂಗೆಲ್ಲ ಮಾಡಂಗಿಲ್ಲ, ಹೆಣ್ಮಕ್ಳು ಬಟ್ಟೆ ಮುಖ ಮುಟ್ಟಂಗಿಲ್ಲ, ಆ ಬಲು ಕಾಮಿಡಿ ಮಾಡಂಗಿಲ್ಲ ಅಂತನ ಬೈದ್ರು. ಮನೆಗಳರು ಗಿಲ್ಲಿ ಕಂಡ್ರೆ ಆಗದೇ ಇಲ್ಲ. ಅಲ್ಲ, ಮನೆಗಳರ್ಗ ಆಗ ಆಗ್ಲಿಲ್ಲ ಅಂದ್ರೆ ಹಾಳಾಗೋಗ್ಲಿ, ಜನಕ್ಕೆ ಇಷ್ಟ ಆಗ್ತಾ ಇದ್ದಾನೆ ಗಿಲ್ಲಿ, ಗಿಲ್ಲಿನೂ ಕಾವ್ಯ ಇಷ್ಟ ಆಗ್ತಾ ಇದಾರೆ. ಹಿಂಗೆ ಮುಂದುವರ್ಕೊಂಡೋದ್ರೆ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಅವರು ಕೆಳಕ್ ಹೋದ್ರೆ ಏನ್ ಮಾಡಕ್ಕಾಕೈತಿ ಅಲ್ವೇ? ಆಗ ಹಂಗೆ ಆ ಚಂದ ಕಾಡಾರ ಆಡ್ತಿರ್ತಾರೆ, ಆ ಒಂದೊಂದ್ಸಲಿ ಯಾಕೆ ಸುಮ್ಮನೆ ಆಗ್ಬಿಡ್ತಾರೆ ನೋಡ್ರಿ. ಬತ್ತಲೆ ನಾ ಇವ್ ಕಾಕ್ರೋಚ್ ಸುದಿ ಏನ್ ಹಂಗೆ ಹಿಂಗೆ ಅಂತ ಬಂದ. ಈಗ ಯಪ್ಪ ಆ ಉಸಿರು ಬಿಡ್ದಂಗ್ ಮೂಲೆ ಸೇರ್ಕೊಂಡವ್ ನೋಡು. ಆಗ ಹಂಗೆ ಹೋಗ್ತಾ ಹೋಗ್ತಾ ಮನೆಗ್ ಹೋದರು ಯಾರ್ಯಾರು ಹೆಂಗ ಹಂಗ ಆಗ್ತಾರೋ ಯಾರ್ ಕಂಡವ್ರಿ. ಹ್ಞೂ ಕಣಕ, ಅಂದ್ರ ಬಿಗ್ ಬಾಸ್ ನ ನೋಡ್ದಂಗ್ ಮನಿಕೆಮಕ್ ಆಗಲ್ಲ ಹೇಳು. ಹ್ಞೂ ನಾನು ಫಸ್ಟ್ ಫಸ್ಟ್ ಬಿಗ್ ಬಾಸ್ ನೋಡ್ಬೇಕಾದ್ರೆ ಈ ಸೀಸನ್ ಇಲ್ಲ ಇದು ಯಾರು ಇವರೆಲ್ಲ ಬಂದವರೆಲ್ಲ ಬೇಜಾರಾದಂಗ ಆಕೈತ್ ನೋಡಕ್ಕೆ ಅಂದ್ಕೊಂಡಿದ್ದೆ. ಈ ಬಿಗ್ ಬಾಸ್ ಹೆಂಗೆ ಅಂದ್ರೆ ಹೇಳಕ ನೋಡ್ತಾ ನೋಡ್ತಾ ನೋಡ್ತಾನ ಅದೇ ರೂಢಿ ಆದಂಗ ಆಗ್ಬಿಡನೆ, ಏನೋ ಕಳ್ಕೊಂಡಂಗ ಆಕೈತ್ ನೋಡ್ಲಿಲ್ಲ ಅಂದ್ರೆ. ಹ್ಮ್ ನಾನೇ ಒಂದ್ಸಲ ನೋಡಿ ಮನಿ ಕೆಂಪ್ತೀನಿ. ನಮ್ಮ ಅತ್ತೆ ಅಲ್ಗುನು ಬೈತೈತೆ, ಅಮಣೆ ಎದ್ದಾಗಿಂದ ಬೈಯಾಗತಕ ಬದುಕ್ ಮಾಡ್ಚಾ, ಕಣ್ ತುಂಬಾ ನಿದ್ದೆ ಮಾಡೋದ್ ಬಿಟ್ಟಿದ್ಯಾ ಆತ ಟಿವಿ ಹಾಕಿ ಕುಕೊಂಡಿದ್ದೆ ಬಿದ್ಕಡೆ ಅಮ್ಮಣ್ಣಿ ಅಂತ ನಮ್ಮ ನಮ್ಮ ಅತ್ತೆನೂ ನಮ್ಮ ಮಾಮ ಎಲ್ಲ ಬೈತಾರೆ. ನಾನು ಬೈದ್ರು ಬೈಕಂತಾರೆ ಅಂದು ಯಾರ ಒಂದ್ಸಲ ಬಿಡುವಾಗಿದ್ದಾಗ ಟಿವಿ ನೋಡ್ಬೇಕಿದೇನೋ, ಅಡ್ಗೆ ಸೊಪ್ಪು ಮಾಡಿಕ್ಕದೇನ ಎಂಟೂವರೆ ಒಂಬತ್ತು ಗಂಟೆ ಹಾಕೈತಿ, ಉಂಡು ತಿಂದು ಒಂದ್ಸಲ ಕೂಕೊಂಡು ನೋಡ್ತೀನಿ ಬಿಗ್ ಬಾಸ್ನ. ಹ್ಞೂ ಏ ಏ ಅಮ್ಮಣೆ ಸುಶೀಲಮ್ಮ, ಏ ನಿನ್ಗೇನ ಒಂದಿಟ್ಟು ಭಯ ಭಕ್ತಿ ಐತೇನೆ ಅಮ್ಮಣ್ಣಿ? ಹಾ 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 ಕೊತ್ತಂಬರಿ ಸೊಪ್ಪು ಇಳ್ಸ್ಕೊಂಡ್ ಬರ್ತೀನಿ ಅಂತ ಬಂದಳು, ಇಲ್ಲ ಹೊಡ್ಕೊಂಡು ನಿಂತಿದ್ಯಲ್ಲ ಒಂದ್ ಗಂಟೆನ. ಹಾ ಏನು ಬಿಗ್ ಬಾಸ್ ನೋಡ್ಲಿಲ್ಲ ಅಂದ್ರೆ ಮಾತಾಡ್ಲಿಲ್ಲ ಅಂದ್ರೆ ಆಗಲ್ವೇ ಅದನ್ನ? ಯಾ ಅತ್ತೆ ಅತ್ತ ಹೇಳ್ಕೊಂಡಿಲ್ಲಿ ಉಪ್ಪಿಗಿಲ್ಲ ಉಳಿಲ್ಲದ ಆ ಹುಡುಗ ನೋಡ್ರಿ ಅಲ್ಲಿ ಬುಡ್ಕೊಂತ ಇದ್ದಾನೆ ಮನೆ ಬಗಲ ಕೂಕೊಂಡು. ಈ ಅಮ್ಮಣ್ಣಿ ಇಲ್ಲಿ ಬಂದು ನಿಂತ್ಕೊಂಡ್ ಮಾತಾಡ್ತಾಳೆ ಪ್ರಮೀಳಮ್ಮ ಅಂತ. ಏಯ್ ಏ ಪ್ರಮೀಳಮ್ಮ ನೀನು ಅಂತಳೆ ಕಣೆ, ಯಾವಾಗ ನಾನು ಬಿಡುವಾಗಿದ್ದಾಗ ಕುಕ್ಕುರ್ಸ್ಕೊಂಡು ಮಾತಾಡ್ತಾರೆ, ಅದನ್ನ ಬಿಟ್ಟು ಬದುಕಿದ್ದಾಗ್ಲೂ ಬಿಗ್ ಬಾಸ್ ಅನ್ಕೊಂಡು ಕೂಕೊಂಡ್ರೆ ಆಕೈತೆ. ಏಯ್ ಹೋಗ್ಯಮ್ಮಯ್ಯ ನೀನಿನ್ನ. ಏಯ್ ಪ್ರಮೀಳಮ್ಮ ಹೋಗು. ಸುಶೀಲಮ್ಮ ಏ ಬಾಳೆಯಿಂದ ನೀನು. ಯಾವ್ದೇ ಇವತ್ತು ಅವಲಕ್ಕಿ ಗೊಬ್ಬರನೇ ಹಾಕ್ತಿದ್ದೆ, ಕೊತ್ತಂಬರಿ ಸೊಪ್ಪು ಇರ್ಲಿಲ್ಲ, ಪ್ರಮೀಳಕ್ಕ ಅಂತ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಮಂಜ ಯಾಕೆ ಅಳ್ತಾ ಇದ್ದಾನೆ, ಏನ್ ಮಾಡ್ಕಂಡ? ನನಗ್ ಗೊತ್ತಿಲ್ಲ ಕಣಮ್ಮ ನಿನ್ ಮಗುನ್ ಕತೆ. ನಾನು ಹೊಲ್ತಕ್ ಹೋಯ್ದ್ನಲ್ಲ ಎಮ್ಮೆ ಗೊಡ್ಡ ಮೇಲೆ ಕೂಕೊಂಡು, ಆ ಎಮ್ಮೆ ಗೊಡ್ಡು ಎಳ್ಕೊಂಡು ಐತಿ, ಅವ ಇಳಿಯಕ್ ಹೋಗಿ ಹೊಟ್ಟೆ ಜಾಲಿ ಮುಳ್ಳು ತುಳ್ದವನಂತೆ, ಇಮ್ಡೆಗೆ ಮುಳ್ಳೈತಂತೆ, ಅದಕ್ಕೆ ನೋಯ್ತೆತ್ಕಣಜ್ಜಿ ನಾನು ಸ್ಕೂಲ್ಗೆ ಹೋಗಲ್ಲ ಇವತ್ತು ಅಂತನ ಹೊರಲುತ್ತ ಕುಂತೇವ್ನಿ. ಹಾ ನಾನು ಈಟದಿಂದ ತಕ ಹೋಗಲ್ಲ ಹೋಗಲ್ಲ ಮಗ ತೊಳಕ ಹೋಗಲ್ಲ ಅಂತ ಬಲಂತ ಮಾಡ್ದೆ. ಇಲ್ಲ ನನ್ನ ಕೈಲಿ ಆಗದೇ ಇಲ್ಲ, ಹೋಮ್ ವರ್ಕ್ ಬೇರೆ ಬರ್ದಿಲ್ಲ, ನಾಳೆಗೆ ಹೋಗ್ತೀನಿ ಅಂತ ಇದ್ದಾನೆ. ಹಾ ನೀನ್ ನೋಡಿರಿ ಇಲ್ಲಿ ಅಯ್ಯ ಮಣಿತಲ ಹೊಡ್ಕೊಂಡು ನಿಂತ್ಕೊಂಡಿದ್ಯಾ?
ಇಲ್ಲ ಕಣತ್ತೆ, ಅವನಿಗೆ ಸೋಮವಾರ ಬಂತು ಅಂದ್ರೆ ಯಾವ ದೆವ್ವ ಹಿಡ್ಕಂತವ ಅವನಿಗೆ. ಹಾ, ಇಲ್ಲ, ಇವ್ ನಿಂಗೆ ಬಿಟ್ರೆ ಆಗಲ್ಲ, ನಾನು ಹಿಟ್ಟಿನ ದೆಬ್ಬೆ ತಗೋಬೇಕು. ಹಾ, ಪರ್ಕೆ ದಿಂಡ ಮುರಿಯಂಗೆ ಕುಂಡಿ ಹೊರಗಾಗಂಗ್ ಹೊಡಿತೀನಿ ತಡಿ. ನಡೀಲಿ ನಡಿ, ಒಂದ್ರ ಒಟ್ಟಾಯ್ತ ಅವನಿಗೆ.
ಏ ನನ್ನ ಮುರಿಯಂಗೊಯ್ಯಮ್ಮ, ನೀನುಂಟು ನಿನ್ ಮಗುಂಟು, ಬಾ ಒತ್ತಾಕೈತಿ ಇವಾಗ.